ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಆಟೋ ಗಾಡಿ ಕಳಿಸ್ಬಿಟ್ಟಿಲ್ಲ ಅದು?
ಹ್ಞೂ ಸರ್, ಗಾಡಿ ಕಟ್ಟಿ ಕಳ್ಸಿ ನೋಡ್ರಿ.
ಎಷ್ಟು ಮಾಡಲ್ ಇದು?
ಮಾಡಲ್ 22 ರೀ.
ಓನರ್ ಎಷ್ಟಾಗಿದ್ದಾರೆ?
Owner second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿ?
Documents running ಐತಿ ಸರ್, FC ಐತಿ ಸರ್, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತೆ ಸರ್. ಹಲೋ.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಅಂತ?
ಹ್ಞೂ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ ಸರ್. ಮತ್ತೆ ಕಸ್ಟಮರ್ ಮಾಡಿ ಅವ್ರ ಮಾಡ್ಕೊಂತ ಮಾಡ್ಕೊಳ್ಳಿ ಸರ್, ಅದಕ್ಕೇನಿಲ್ಲ.
ಹೌದಾ?
ಹ್ಞೂ ಸರ್.
ಲೋನ್ ಇದೆಯಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಇಲ್ಲ ಸರ್, ಎಲ್ಲ ಫುಲ್ ಕ್ಯಾಶ್ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಅದು ರನ್ನಿಂಗ್ ನೋಡಿಲ್ಲ ಸರ್, ಅದನ್ನ ನಾನು ಹೆಂಗೆ ಹೆಂಗೆ ಅಂತ ನೋಡಿಲ್ಲ ಸರ್ ಅದನ್ನ.
ರನ್ನಿಂಗ್ ಇಲ್ವಾ? ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಗಾಡಿ ಎಲ್ಲ ಕಂಡೀಷನ್ ಐತಿ. ಸೀಟ್ ಕವರ್ ಕೂಡ ಕಿತ್ತಿಲ್ಲ ಸರ್, ಹಂಗಿದ್ದ ಹಂಗೆ ಐತೆ, ಕಂಪ್ನಿ ಕಂಡೀಷನ್ ಐತೆ ಇನ್ನ.
ಹೌದಾ?
ಹ್ಞೂ ರೀ.
ಟೈರ್ಗಳು?
ಸರ್?
ಟೈರ್ಸ್?
ಡ್ರೈವರ್ಸ್ ಅದ ಸರ್, ಡ್ರೈವರ್ ಇವು ಎರಡು ಹೇಳಿದ್ನಲ್ಲ.
ಟೈರ್ಸ್
ಡ್ರೈವರ್ ಟೈರ್ಸ್ ಅಂತ 50% ಅದ ಸರ್.
ಪರ್ಸೆಂಟ್ ಇದಾವ?
ಹ್ಞೂ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಲೊಕೇಶನ್ ತೆಗ್ಯಾಳ ಅಂತ ಸರ್, ಕುಷ್ಟಗಿ ತಕ.
ತಪ್ಪು.
ಕುಷ್ಟಗಿ ಹತ್ರ ತೆಗ್ಯಾಳ ಅಂತೇಳಿ.
ಹೇಳಂತಾನ?
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
220, 2,20,000 ಐತಿ ನೋಡಿ ಸರ್.
20.
ಹ್ಞೂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲ್ ಬಂದು ನಿಮ್ಮ ಕಡೆ ಬಂದು ನೋಡೋಣ ಸರ್, ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್. ಒಂದು ಎರಡು ಎರಡು ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್.
2 ಲಕ್ಷಕ್ಕೆ ಮಾಡ್ಕೊಡ್ತೀರಾ?
ಹ್ಞೂ, ಮಾಡ್ಕೊಡ್ತೀವಿ ಸರ್.
2 ಲಕ್ಷ?
ಹ್ಞೂ ರೀ.
2 ಲಕ್ಷ ಫೈನಲ್?
ಹ್ಞೂ, ಆಯ್ತು, 2 ಲಕ್ಷ ಫೈನಲ್ ಆಯ್ತು.
ಹೌದಾ?
ಆಯ್ತು ಸರಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡ್ಕೊಡ್ತೀವಿ ಸರ್.
Thank you.
ಸರಿ ಸರ್.